ನಮಸ್ಕಾರ ಸ್ನೇಹಿತರೆ, ಥಾರ್ ಮರುಭೂಮಿಯನ್ನ ನಮ್ಮ ದೇಶದಲ್ಲಿರುವಂತಹ ಅತ್ಯಂತ ದೊಡ್ಡ ಮರುಭೂಮಿ ಅಂತ ಕರೆಯಲಾಗುತ್ತೆ. ಸುಮಾರು ನಾಲ್ಕುನೂರ ಅರವತ್ತು ಕೋಟಿ ವರ್ಷಗಳ ಹಿಂದೆ ಈ ಮರುಭೂಮಿ ನಿರ್ಮಾಣವಾಗಿದೆ ಅಂತ ಸಂಶೋಧಕರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಸುಮಾರು ಎರಡು ಲಕ್ಷ ಚದರ ಕಿಲೋಮೀಟರ್ ವಿಸ್ತಾರವನ್ನ ಹೊಂದಿರುವಂತಹ ಈ ಮರುಭೂಮಿಯ ಶೇಕಡ ಎಂಬತ್ತೈದರಷ್ಟು ಭಾಗ ಭಾರತದಲ್ಲಿದ್ದರೆ ಶೇಕಡ ಹದಿನೈದರಷ್ಟು ಭಾಗ ಪಾಕಿಸ್ತಾನದಲ್ಲಿದೆ. ಇನ್ನು ಈ ಮರುಭೂಮಿಯು ರಾಜಸ್ಥಾನ ರಾಜ್ಯವೊಂದರಲ್ಲೇ ಅತಿ ಹೆಚ್ಚು ಭೂಭಾಗವನ್ನ ಆಕ್ರಮಿಸಿಕೊಂಡಿದ್ದು ಶೇಕಡ ಅರವತ್ತರಷ್ಟು ಭಾಗ ರಾಜಸ್ಥಾನದಲ್ಲಿ ಕಂಡುಬರುತ್ತೆ. ಹರಿಯಾಣ, ಪಂಜಾಬ್ ಮತ್ತು ಗುಜರಾತ್ ರಾಜ್ಯಗಳಲ್ಲಿಯೂ ಈ ಥಾರ್ ಮರುಭೂಮಿ ಹರಡಿಕೊಂಡಿದೆ. ಥಾರ್ ಮರುಭೂಮಿಯ ಈಶಾನ್ಯಕ್ಕೆ ಸಟ್ಲೇಜ್ ನದಿ ಹರಿತಾ ಇದ್ರೆ ಪಶ್ಚಿಮಕ್ಕೆ ಸಿಂಧು ನದಿ, ದಕ್ಷಿಣಕ್ಕೆ ಗುಜರಾತ್ನ ಕಚ್ ಜೌಗು ಪ್ರದೇಶಗಳಿವೆ. ಪ್ರತಿ ವರ್ಷ ಕೇವಲ ನೂರೈವತ್ತು ಮಿಲಿಮೀಟರ್ ಮಳೆಯಾಗುವಂತಹ ಈ ಮರುಭೂಮಿಯಲ್ಲಿ ಮೇ ಹಾಗೂ ಜೂನ್ ತಿಂಗಳಲ್ಲಿ ನೂರ ನಲವತ್ತರಿಂದ ನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುತ್ತೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ನೈಸರ್ಗಿಕ ಗಡಿರೇಖೆಯಾಗಿಯೂ ಥಾರ್ ಮರುಭೂಮಿಯನ್ನ ಗುರುತಿಸಲಾಗಿದೆ. ಅತ್ಯಂತ ಬಿಸಿಲು ಹಾಗೂ ರಾತ್ರಿ ಸಮಯದಲ್ಲಿ ಬೀಸುವಂತಹ ತಣ್ಣನೆಯ ಗಾಳಿ ಮತ್ತು ಹವಾಮಾನ ವೈಪರೀತ್ಯಗಳಿದ್ರೂ ಈ ಮರುಭೂಮಿಯಲ್ಲಿ ಜನರು ವಾಸವಾಗಿದ್ದಾರೆ. ಥಾರ್ ಮರುಭೂಮಿಯ ಪ್ರತಿ ಕಿಲೋಮೀಟರ್ಗೆ ನಾಲ್ಕರಿಂದ ನೂರ ನಾಲ್ಕು ಜನ ವಾಸ ಮಾಡ್ತಾರಂತ ಅಂದಾಜಿಸಲಾಗಿದೆ. ಪ್ರವಾಸಿ ತಾಣವಾಗಿಯೂ ಥಾರ್ ಮರುಭೂಮಿಯು ಗುರುತಿಸಿಕೊಂಡಿದೆ. ಇಲ್ಲಿನ ಮರಳು ದಿಣ್ಣೆಗಳ ಮೇಲೆ ಒಂಟೆ ಸವಾರಿ ಮಾಡೋಕೆಂದೇ ದೇಶ ವಿದೇಶಗಳಿಂದ ಪ್ರವಾಸಿಗರು ಆಗಮಿಸ್ತಾರೆ. ಸಾಕಷ್ಟು ಚಲನಚಿತ್ರಗಳನ್ನ ಕೂಡ ಈ ಮರುಭೂಮಿಯಲ್ಲಿ ಚಿತ್ರಿಸಲಾಗಿದೆ. ರಾಜಸ್ಥಾನದ ಪ್ರಮುಖ ಪ್ರವಾಸಿ ತಾಣವಾಗಿಯೂ ಥಾರ್ ಮರುಭೂಮಿ ಗುರುತಿಸಿಕೊಂಡಿದೆ. ಕೇಳಿದ್ರಲ್ಲ ಥಾರ್ ಮರುಭೂಮಿಯ ವಿಶೇಷತೆಗಳ ಬಗ್ಗೆ. ಇದೇ ರೀತಿ ಇನ್ನಷ್ಟು ಕುತೂಹಲಕಾರಿಯಾದ ವಿಷಯಗಳನ್ನ ನಿಮ್ ಜೊತೆ ಹಂಚಿಕೊಳ್ತೀವಿ. ಅದಕ್ಕಾಗಿ ನೀವು ನಮ್ಮನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.